ಅಮೆರಿಕಕ್ಕೆ ಭಾರತೀಯರ ವಲಸೆ ಹೆಚ್ಚಳ, ಗ್ರೀನ್ ಕಾರ್ಡ್ ಲಾಟರಿಗೆ 3 ವರ್ಷ ನಿರ್ಬಂಧ.
ವಿಜಯ ಕರ್ನಾಟಕ Web ವೀಕ್ಷಕರಿಗೆ ನಮಸ್ಕಾರ. ನಾನ್ ಶಿವಮೂರ್ತಿ ಸೊರಬ. ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ನೆಲೆಸಬೇಕು, ಅಲ್ಲಿ ಉದ್ಯೋಗ ಮಾಡಬೇಕು ಅನ್ನೋದು ಲಕ್ಷಾಂತರ ಭಾರತೀಯರ ಕನಸು. ಈ ಅಮೆರಿಕನ್ ಡ್ರೀಮ್ ಅನ್ನ ರಿಯಾಲಿಟಿಗೆ ತರಲು ಭಾರತೀಯರಿಗೆ ಇರುವ ಈಸಿ ದಾರಿ ಅಂದ್ರೆ ಅದು ಗ್ರೀನ್ ಕಾರ್ಡ್ ಲಾಟರಿ. ಆದ್ರೆ ಈ ಕನಸು ಕಾಣ್ತಿರುವ ಕೋಟ್ಯಾಂತರ ಭಾರತೀಯರಿಗೆ ಒಂದು ನಿರಾಶಾದಾಯಕ ಸುದ್ದಿ ಬಂದಿದೆ. ಅಮೆರಿಕ ಸರ್ಕಾರವು 2028ರವರೆಗೆ ಭಾರತೀಯರನ್ನ ಈ ಲಾಟರಿ ವ್ಯವಸ್ಥೆಯಿಂದ ಹೊರಗಿಟ್ಟಿದೆ. 2026ರ ಡೈವರ್ಸಿಟಿ ವೀಸಾ ಅಂದ್ರೆ ಡಿವಿ ಪ್ರೋಗ್ರಾಂಗೆ ಭಾರತೀಯರು ಅರ್ಜಿಯನ್ನ ಸಲ್ಲಿಸುವಂತಿಲ್ಲ. ಹಾಗಾದ್ರೆ ಏನಿದು ಗ್ರೀನ್ ಕಾರ್ಡ್ ಲಾಟರಿ? ಭಾರತೀಯರನ್ನೇ ಯಾಕೆ ಈ ಪ್ರೋಗ್ರಾಂನಿಂದ ದೂರ ಇಡಲಾಗಿದೆ? ಇದರ ಹಿಂದಿರುವ ಕಾರಣಗಳು ಏನು ಎಂಬುದನ್ನ ಡೀಟೇಲ್ ಆಗಿ ನೋಡೋಣ.
ಏನಿದು ಡೈವರ್ಸಿಟಿ ವೀಸಾ? ನಿಯಮವೇನು?
ಹೌದು, ಡೊನಾಲ್ಡ್ ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಅಮೆರಿಕದ ವಲಸೆ ನೀತಿ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ. H-1B ವೀಸಾಗೆ $1 ಲಕ್ಷ ಶುಲ್ಕ ಘೋಷಿಸಿ ಭಾರತೀಯರಿಗೆ ಶಾಕ್ ನೀಡಿದ ಬಳಿಕ ಮತ್ತೊಂದು ಶಾಕ್ ಅನ್ನ ಇಂಡಿಯನ್ಸ್ಗೆ ನೀಡಿದ್ದಾರೆ. ಗ್ರೀನ್ ಕಾರ್ಡ್ ಲಾಟರಿಯ ಡೈವರ್ಸಿಟಿ ವೀಸಾ ಪ್ರೋಗ್ರಾಂನಲ್ಲಿ ಭಾರತೀಯರನ್ನ 3 ವರ್ಷಗಳ ಕಾಲ ಹೊರಗಿಟ್ಟಿದ್ದಾರೆ. ಡೈವರ್ಸಿಟಿ ವೀಸಾ ಪ್ರೋಗ್ರಾಂ ಅನ್ನ ಅಮೆರಿಕಕ್ಕೆ ಕಡಿಮೆ ಸಂಖ್ಯೆಯಲ್ಲಿ ವಲಸೆ ಬರುವ ದೇಶಗಳ ಜನರಿಗೆ ಅಲ್ಲಿಗೆ ಬಂದು ನೆಲೆಸಲು ಅವಕಾಶವನ್ನ ಮಾಡಿಕೊಡುವ ಒಂದು ವಿಶೇಷ ವ್ಯವಸ್ಥೆಯಾಗಿದೆ. ಇದರ ಮುಖ್ಯ ಉದ್ದೇಶ ಅಮೆರಿಕದ ವಲಸಿಗರ ಜನಸಂಖ್ಯೆಯಲ್ಲಿ ವೈವಿಧ್ಯತೆಯನ್ನ ತರುವುದು. ಪ್ರತಿ ವರ್ಷ ರ್ಯಾಂಡಮ್ ಲಾಟರಿ ವ್ಯವಸ್ಥೆಯ ಮೂಲಕ ಜಗತ್ತಿನಾದ್ಯಂತ ಸುಮಾರು 55,000 ವಲಸೆ ವೀಸಾಗಳನ್ನ ಹಂಚಲಾಗ್ತಾ ಇದೆ.
ಭಾರತೀಯರಿಗೇಕೆ ಡೈವರ್ಸಿಟಿ ವೀಸಾ ಇಲ್ಲ?
ಈ ವೀಸಾಗೆ ಅರ್ಜಿ ಸಲ್ಲಿಸಲು ಕೆಲವು ಅರ್ಹತೆಗಳು ಇವೆ. ಅಭ್ಯರ್ಥಿಗಳು ಕನಿಷ್ಠ ಹೈಸ್ಕೂಲ್ ಶಿಕ್ಷಣ ಅಥವಾ ಅದಕ್ಕೆ ಸಮನಾದ ವಿದ್ಯಾರ್ಹತೆಯನ್ನ ಹೊಂದಿರಬೇಕು. ಇಲ್ಲದಿದ್ರೆ ಕಳೆದ 5 ವರ್ಷಗಳಲ್ಲಿ ಕನಿಷ್ಠ 2 ವರ್ಷಗಳ ತರಬೇತಿ ಅಥವಾ ಅನುಭವದ ಅಗತ್ಯವಿರುವ ಉದ್ಯೋಗದಲ್ಲಿ 2 ವರ್ಷಗಳ ಕಾಲ ಕೆಲಸ ಮಾಡಿದ ಅನುಭವವನ್ನು ಹೊಂದಿರಬೇಕು. ಆಯ್ಕೆಯಾದವರು ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸಲು ಮತ್ತು ಕೆಲಸ ಮಾಡಲು ಗ್ರೀನ್ ಕಾರ್ಡ್ ಪಡೆಯುತ್ತಾರೆ. ಭಾರತೀಯರಿಗೆ ಈ ಅವಕಾಶ ಯಾಕೆ ಇಲ್ಲ ಎಂಬುದನ್ನು ಗಮನಿಸಿದ್ರೆ ಈ ಕಾರ್ಯಕ್ರಮದ ಮೂಲ ನಿಯಮವೇ ಭಾರತೀಯರ ಅರ್ಹತೆಗೆ ಕಾರಣ. ನಿಯಮದ ಪ್ರಕಾರ ಕಳೆದ 5 ವರ್ಷಗಳಲ್ಲಿ ಯಾವ ದೇಶದಿಂದ 50,000ಕ್ಕಿಂತ ಹೆಚ್ಚು ಜನರು ಅಮೆರಿಕಕ್ಕೆ ವಲಸೆ ಹೋಗಿರ್ತಾರೋ ಆ ದೇಶದ ಪ್ರಜೆಗಳಿಗೆ ಈ ಲಾಟರಿಯಲ್ಲಿ ಭಾಗವಹಿಸಲು ಅವಕಾಶ ಇರುವುದಿಲ್ಲ.
ಯುಎಸ್ನ ವಲಸೆ ಮಿತಿಯನ್ನ ಮೀರಿರುವ ಭಾರತ.
ಭಾರತವು ಈ ಮಿತಿಯನ್ನ ಬಹಳ ಹಿಂದೆಯೇ ಮೀರಿದೆ. ಅಂಕಿ ಅಂಶಗಳನ್ನ ನೋಡುವುದಾದ್ರೆ 2021ರಲ್ಲಿ 93,450 ಭಾರತೀಯರು ಅಮೆರಿಕಕ್ಕೆ ವಲಸೆ ಹೋಗಿದ್ದಾರೆ. 2022ರಲ್ಲಿ ಈ ಸಂಖ್ಯೆ ಬರೋಬ್ಬರಿ 1,27,000ಕ್ಕೆ ಏರಿಕೆಯಾಗಿದೆ. 2023ರಲ್ಲಿ 78,070 ಭಾರತೀಯರು ಅಮೆರಿಕಕ್ಕೆ ವಲಸೆ ಹೋಗಿದ್ದಾರೆ. ಈ ಸಂಖ್ಯೆಗಳು ಎಷ್ಟು ಬಿಗ್ ಅಂದ್ರೆ 2022ರಲ್ಲಿ ದಕ್ಷಿಣ ಅಮೆರಿಕದಿಂದ 99,030, ಆಫ್ರಿಕಾದಿಂದ 89,570 ಅಥವಾ ಯುರೋಪ್ನಿಂದ 75,610 ಮಂದಿ ವಲಸೆ ಬಂದಿದ್ದು, ಅದಕ್ಕಿಂತಲೂ ಭಾರತದಿಂದ ಹೋದವರ ಸಂಖ್ಯೆ ಹೆಚ್ಚಾಗಿದೆ. ಅಮೆರಿಕಕ್ಕೆ ಅತಿ ಹೆಚ್ಚು ವಲಸಿಗರನ್ನ ಕಳುಹಿಸುವ ದೇಶಗಳ ಪಟ್ಟಿಯಲ್ಲಿ ಭಾರತ ಪ್ರಮುಖ ಸ್ಥಾನದಲ್ಲಿರುವುದರಿಂದ ಡಿವಿ ಕಾರ್ಯಕ್ರಮದ ನಿಯಮಗಳ ಪ್ರಕಾರ ಭಾರತೀಯರು ಅನರ್ಹರಾಗಿದ್ದಾರೆ. ಈ ಸ್ಥಿತಿ ಕನಿಷ್ಠ 2028ರವರೆಗೂ ಮುಂದುವರಿಯಲಿದೆ. ಅಂದ್ರೆ ಇನ್ನು 3 ವರ್ಷ ಭಾರತೀಯರು ಗ್ರೀನ್ ಕಾರ್ಡ್ ಲಾಟರಿಗೆ ಅರ್ಹರಾಗಿರುವುದಿಲ್ಲ.
ಇನ್ನು ಭಾರತ ಮಾತ್ರವಲ್ಲದೆ Bangladesh, Pakistan, Brazil, Canada, Colombia, Philippines, Venezuela ಮತ್ತು ದಕ್ಷಿಣ ಕೊರಿಯಾದಂತಹ ದೇಶಗಳ ಪ್ರಜೆಗಳಿಗೂ ಈ ಲಾಟರಿ ವ್ಯವಸ್ಥೆಯಲ್ಲಿ ಭಾಗವಹಿಸಲು ಅವಕಾಶವಿಲ್ಲ. ಒಟ್ನಲ್ಲಿ ಗ್ರೀನ್ ಕಾರ್ಡ್ ಲಾಟರಿಯಿಂದ ಭಾರತವನ್ನ ಹೊರಗಿಟ್ಟಿರುವುದು ಡೈವರ್ಸಿಟಿ ವೀಸಾದ ಕನಸು ಕಾಣ್ತಾ ಇರುವವರು ಬೇರೆ ಮಾರ್ಗಗಳಲ್ಲೂ ಗಮನ ಹರಿಸಬೇಕಾಗುತ್ತೆ. ಈಗ H-1B ವೀಸಾಗೆ ಭಾರಿ ಶುಲ್ಕ ವಿಧಿಸಿರುವುದರಿಂದ ಭಾರತದಿಂದ ಹೋಗುವ ವಲಸಿಗರ ಸಂಖ್ಯೆ ಕಡಿಮೆಯಾಗಿ 2028ರ ಬಳಿಕ ಗ್ರೀನ್ ಕಾರ್ಡ್ ಲಾಟರಿಯ ಡೈವರ್ಸಿಟಿ ವೀಸಾ ಇಂಡಿಯನ್ಸ್ಗೆ ಸಿಗಬಹುದು. ಇದು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.